ಇಲ್ವಾ ಇದ್ರದ್ದು?
ಎಲ್ಲಿ ಕೀ ಎಲ್ಲಿ ಯಾರು ಬರ್ತಾರೆ? ಕೀ ಕೀ
ಈ ನಮ್ಮ ಕ್ಲಿನಿಕ್ ಅದೇನಾದ್ರು ಮಾಡ್ಬೋದಾ ಇದು? ನಿಮ್ಗಿಲ್ವಾ ಇಲ್ಲಿ?
ಈಗ ಈಗ ನಾವು ಜನಕ್ಕೆ ಮಾತು ಕೊಟ್ಬಿಟ್ಟಿದೀವಿ ಸರ್. ಬೀದಿ ವ್ಯಾಪಾರ ಖಾಲಿ ಮಾಡಿದ್ರಲ್ಲ ಸರ್, ಇದು ಈ- ಇವ್ರಿಗೆ ಕೊಟ್ಬಿಡೋಣ ಸರ್.
ಸೊ ಈಗ ನೀವು ಜನರಿಗೆ ಇಲ್ಲಿ ಹೊರಗಡೆ ಕಳಿಸಿದಿರಲ್ಲ, ಶಾಸಕರು ಪರಿಹಾರ ಕೊಡ್ತಾ ಇದ್ದಾರೆ, ಇಲ್ಲೇ ಕಟ್ಬಿಟ್ಟು ಅಂಗಡಿಗಳು
ಇಲ್ಲ ಮಾರ್ಕೆಟ್ ಮಾಡ್ಕೊಡೋಣ. ಇಮಿಡಿಯೇಟ್ ಮಾ ಇದು ಪಾಸ್ ಮಾಡಿ, ಮೀಟಿಂಗ್ ಪಾಸ್ ಮಾಡಿ ಮಾಡ್ಕೊಳ್ಳೋಣ.
ಸರ್ ಇದು
ಇಲ್ಲಿ
ಇದನ್ನ ಮಾಡ್ಕೊಳ್ಳಿ ಫಸ್ಟ್.
ಅದೇ ಇಲ್ಲಿ ಇದು ಇದು ಕ್ಲೀನ್ ಮಾಡಿಸ್ಬಿಟ್ರೆ ಸರ್ ಹೋಗುತ್ತೆ.
ಹಾಂ, ಮಲ್ಟಿ ಸ್ಟೋರೇಜ್ ಮಾಡಿ.
Yes sir.
Immediate ಆಗಬೇಕು ಇದನ್ನ.
ಹ್ಞೂ ಸರ್, ಅದೇ ಸಾಮಾನ್ಯ ಸಭೆ ರೆಗ್ಯುಲೇಷನ್ ನಾಳೆ ನಾಳೆ ಇದು ಮಾಡ್ಕೊಂಡು.
ನಾಳೆ ನಾಳೆ ಮಾ ನಾಳೆದು ಮಾಡಿ ಇದು ಮಾರ್ಕೆಟ್ ಬಿಟ್ಕೊಡ್ಬೇಕು ಈ ಜಾಗ ಇದು.
ಸರಿ ಸರ್.
ಅವ್ರಿಗೆ ಅನ್ಯಾಯ ಮಾಡಂಗಿಲ್ಲ. ಏನು ನಮ್ಮ ಮುಳಬಾಗಿಲು ತಾಲೂಕಿನ ಬೀದಿ ವ್ಯಾಪಾರಸ್ಥರು ಏನೋ ಅವ್ರ ಅಳಲು ತೋಡ್ಕೊಂಡಿದ್ರು. ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಆ, ನಮ್ಮ ಅಕ್ಕಂಪಕ್ಷ ಸರ್ಗೆ ವಿಷಯ ಮುಟ್ಟಿಸಿದ್ದೆ. ಇವತ್ತು ಬಂದು ಏನ್ ನಮ್ಮ ತಾಲೂಕ್ ಪಂಚಾಯತಿ ಜಾಗ ಇದೆ, ಇದು ಈ ಕೂಡಲೇ ನಾಳೆ ಮೀಟಿಂಗ್ ಮಾಡಿ ಹೊಸ ಮಾರ್ಕೆಟ್ ಓಪನ್ ಮಾಡ್ಲಿಕ್ಕೆ ಏನ್ ಬೀದಿ ವ್ಯಾಪಾರಸ್ಥರಿಗೆ ಎಲ್ಲ ಒಂದೇ ಗ- ಒಂದೇ ಜಾಗದಲ್ಲಿ ಸಿಗೋ ತರ, ಒಂದೇ ಸೂರಿನಲ್ಲಿ ಸಿಗೋ ತರ ವ್ಯವಸ್ಥೆಯನ್ನ ಇವತ್ತು ಆದೇಶವನ್ನು ಮಾಡಿದೀವಿ. ಸೊ ನಾಳೆ ಅಥವಾ ನಾಳಿದ್ದ ಮೀಟಿಂಗ್ ಪಾಸ್ ಮಾಡಿ ಬೇಗ ಕ್ಲೀನ್ ಮಾಡಿ ಅದು ಸುವ್ಯವಸ್ಥೆ ಮಾಡಿ ಎಲ್ಲಾ ಅಂಗಡಿಗಳು ಮುಳಬಾಗಿಲು ಟೌನಿನ ನಾಗರಿಕ ಬಂಧುಗಳಿಗೆ ಎಲ್ಲ ಒಂದೇ ಕಡೆ ಎಲ್ಲಾ ಐಟಮ್ ಸಿಗೋ ತರ ವ್ಯವಸ್ಥೆಯನ್ನ ಮಾಡ್ತಾ ಇದೀವಿ. ಬಹುಶಃ ಆದಷ್ಟು ಬೇಗ ಒಂದು ತಿಂಗಳು ಒಳಗಡೆ ಇದನ್ನ ವ್ಯವಸ್ಥೆ ಮಾಡಿ ನಾವು ಅಂಗಡಿ ಮುಗ್ಗಲನ್ನ ವ್ಯವಸ್ಥೆ ಮಾಡಿ ಅವರಿಗೆ ನಾವು ಬಿಟ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾ ಇದೀವಿ. ಯಾಕಂದ್ರೆ ಬೀದಿ ವ್ಯಾಪಾರಸ್ಥ ನಮ್ಮನ್ನೇ ನಂಬ್ಕೊಂಡು ಬದುಕತಕ್ಕಂಥ ಜನ, ಆ ಜನಕ್ಕೆ ಅನ್ಯಾಯ ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಏನು ಇವತ್ತು ನಮ್ಮ ಟ್ರಾಫಿಕ್ಗೆ ಅನುಕೂಲ ಆಗೋ ತರ, ನಾಗರಿಕರಿಗೆ ಅನುಕೂಲ ಆಗೋ ತರ ಏನ್ ಮಾಡ್ಕೊಟ್ಟಿದ್ದಾರೆ, ನಾವು ಕೂಡ ಅವ್ರ ಜೀವನಕ್ಕೆ ಏನಾದ್ರು ಮಾಡ್ಕೊಡ್ಬೇಕನ್ನೋ ಉದ್ದೇಶದಿಂದ ನಾನು ಮತ್ತು ನಮ್ಮ ಜಿಲ್ಲಾಧಿಕಾರಿ ಬಂದು ಈ ಜಾಗವನ್ನ ಅವರಿಗೆ ಮುಡುಪಾಗಿಡ್ತಾ ಇದೀವಿ. ಸೊ ಒಂದು ತಿಂಗಳ ಒಳಗಡೆ ಈ ಜಾಗವನ್ನು ವ್ಯವಸ್ಥೆ ಮಾಡಿ ಅವ್ರಿಗೆ ಬಿಟ್ಕೊಡ್ತೀವಿ.